ಈ ನಕಾಶೆಯನ್ನ ನೋಡಿ, ಒಂದು ಪ್ರಾಣಿ ಕುಳಿತ ಹಾಗೆ ಕಾಣಿಸ್ತದೆ. ಆದ್ರೆ ಆ ಪ್ರಾಣಿಗಿರುವಷ್ಟು ನಿಯತ್ತಿ ಇಲ್ಲದ ದೇಶ ಅದು. ಸಂಜೆ 5 ಗಂಟೆಗೆ ಕದನ ವಿರಾಮವನ್ನ ಘೋಷಣೆ ಮಾಡಿ, ರಾತ್ರಿ 8 ಗಂಟೆಗೆ ಕಾಶ್ಮೀರದ ಜನಸಾಮಾನ್ಯರ ಮೇಲೆ ಶೆಲ್ ದಾಳಿ ಮಾಡಿ ಹತ್ತಾರು ಭಾರತೀಯರ ಸಾವಿಗೆ ಕಾರಣವಾದ ದೇಶ ಇದು. ನಮ್ಮ ಸೇನೆ ಇದಕ್ಕೆ ತಕ್ಕ ಪ್ರತ್ಯುತ್ತರ ನೀಡ್ತಾ ಇದೆ, ಆ ಮಾತು ಬೇರೆ. ಆದ್ರೆ ಯಾವೊಂದು ಕ್ಷೇತ್ರದಲ್ಲಿಯೂ ಭಾರತಕ್ಕೆ ಹೋಲಿಕೆ ಆಗದ ಈ ದೇಶ ಭಾರತವನ್ನ ಪ್ರತಿಸ್ಪರ್ಧಿ ಅಂತ ತಿಳ್ಕೊಂಡು ಪದೇ ಪದೇ ಸಂಘರ್ಷಕ್ಕೆ ಇಳಿಯುತ್ತಿರುವುದಂತೂ ಸತ್ಯ. ಹಾಗಾದ್ರೆ ಭಾರತ ಮತ್ತು ಪಾಕಿಸ್ತಾನದ ನಡುವೆ ನಡೆಯುತ್ತಿರುವ ಸಂಘರ್ಷಕ್ಕೆ ಕಾರಣ ಏನು? ಕಾಶ್ಮೀರವನ್ನು ಭಾರತದ ಸುಂದರ ನವಿಲು, ಭಾರತದ ಕಿರೀಟ ಎಂದು ಕರೆದ ಜವಾಹರ್ಲಾಲ್ ನೆಹರು ಅವರೇ ಕಾಶ್ಮೀರದ ವಿಷಯದಲ್ಲಿ ತಪ್ಪು ಮಾಡಿದ್ರ? ಯುದ್ಧ ಗೆಲ್ಲುವ ಸಂದರ್ಭದಲ್ಲಿ ನೆಹರು ಕಾಶ್ಮೀರದ ವಿಷಯವನ್ನು ವಿಶ್ವಸಂಸ್ಥೆಗೆ ತೆಗೆದುಕೊಂಡು ಹೋದ್ರ? ಜಮ್ಮು ಮತ್ತು ಕಾಶ್ಮೀರದ ಮೂರನೇ ಒಂದು ಭಾಗ ಪಾಕಿಸ್ತಾನ ಮತ್ತು ಚೀನಾದ ಭಾಗವಾಗಲು ಕಾರಣ ಏನು? ಭಾರತ ಪಿಒಕೆಯನ್ನು ಕಳೆದುಕೊಂಡಿದ್ದು ಹೇಗೆ? ಪಿಒಕೆ ಹಿಂದೆಯೂ ಈಗಲೂ ಮತ್ತು ಯಾವತ್ತೂ ಭಾರತ ವಿಭಾಜ್ಯ ಅಂಗ ಅಂತ ಭಾರತ ಸರ್ಕಾರ ಪದೇ ಪದೇ ಹೇಳ್ತಾ ಇರೋದಕ್ಕೆ ಕಾರಣ ಏನು? ಪಿಒಕೆ ಭಾರತಕ್ಕೆ ಎಷ್ಟು ಮಹತ್ವದ್ದು? ಇದೆಲ್ಲದರ ಬಗ್ಗೆ ಡಿಟೇಲ್ ಆಗಿ ಡಿಸ್ಕಷನ್ ಮಾಡೋಣಂತೆ. ಈ ವಿಡಿಯೋವನ್ನ ಕೊನೆಯವರೆಗೆ ನೋಡಿ. ನಮಸ್ಕಾರ, ನಾನು Siddanna Dalawayi. ಹೆಮ್ಮೆಯ ದೇಶಭಕ್ತರೆಲ್ಲರಿಗೂ ಈ ವಿಡಿಯೋಗೆ ಸ್ವಾಗತ. ಯಾರಿಗಾದರೂ ಕಾಂಪಿಟೇಟಿವ್ ಎಕ್ಸಾಮ್ ಕೋಚಿಂಗ್ ನ ಅವಶ್ಯಕತೆ ಇದ್ರೆ ನಮ್ಮ ಸಂಸ್ಥೆ ಸ್ಪರ್ಧಾ ಜೀನಿಯಸ್ ಅಕಾಡೆಮಿಯಲ್ಲಿ ಪ್ರತಿ ತಿಂಗಳು 8 ಮತ್ತು 22ನೇ ತಾರೀಕಿಗೆ ಹೊಸ ಬ್ಯಾಚ್ಗಳು ಪ್ರಾರಂಭ ಆಗ್ತವೆ. ಸ್ಕ್ರೀನ್ ಮೇಲಿರುವಂತಹ ಕಾಂಟ್ಯಾಕ್ಟ್ ನಂಬರ್ಗಳಿಗೆ ಕಾಲ್ ಮಾಡಿ ಹೆಚ್ಚಿನ ಮಾಹಿತಿಯನ್ನ ಪಡಿಬಹುದಾಗಿದೆ. ಈಗ ನಾವು ನೇರವಾಗಿ ವಿಷಯಕ್ಕೆ ಬರೋಣ. ಭಾರತದ ಸುಂದರ ನವಿಲು, ಭಾರತದ ಕಿರೀಟ ಅಂತ ಕರೆಸಿಕೊಳ್ಳುವ ಜಮ್ಮು ಕಾಶ್ಮೀರದ ಒಟ್ಟು ವಿಸ್ತೀರ್ಣ 2.2 ಲಕ್ಷ ಚದರ ಕಿಲೋಮೀಟರ್. ಇದರಲ್ಲಿ 30% ಭಾಗ ಅಂದ್ರೆ 78,000 ಚದರ ಕಿಲೋಮೀಟರ್ ಪ್ರದೇಶ 1947ರಿಂದ ಕಾನೂನು ಬಾಹಿರವಾಗಿ ಪಾಕಿಸ್ತಾನದ ಭಾಗವಾಗಿದೆ. ಅದರಲ್ಲಿ ಮೂರನೇ ಒಂದು ಭಾಗ ಅಂದ್ರೆ 37,500 ಚದರ ಕಿಲೋಮೀಟರ್ ಪ್ರದೇಶವನ್ನ ಪಾಕಿಸ್ತಾನ ಚೀನಾ ದೇಶಕ್ಕೆ ಗಿಫ್ಟ್ ಆಗಿ ನೀಡಿದೆ. ಆ ಚೀನಾ ಆಕ್ರಮಿಸಿರುವಂತ Kashmir ಪ್ರದೇಶದ ಬಗ್ಗೆ ಮುಂದೊಂದು ವಿಡಿಯೋದಲ್ಲಿ ಡಿಟೇಲ್ ಆಗಿ ನೋಡೋಣಂತೆ. ಇದೆಲ್ಲ ಏನು ಸುಡುಗಾಡು ಸಂತೆ ಅನ್ನೋದು ಅರ್ಥ ಆಗ್ಬೇಕಂದ್ರೆ ಕಾಶ್ಮೀರದ ಇತಿಹಾಸವನ್ನು ಮೊದಲು ನಾವು ತಿಳಿದುಕೊಳ್ಬೇಕಾಗ್ತದೆ. 1947 ಜೂನ್ 3ನೇ ತಾರೀಕಿನಂದು ಭಾರತದ ವೈಸ್ರಾಯ್ ಆಗಿದ್ದಂತ ಲಾರ್ಡ್ ಮೌಂಟ್ ಬ್ಯಾಟನ್ ಒಂದು ಯೋಜನೆಯನ್ನ ಘೋಷಣೆ ಮಾಡ್ತಾನೆ. ಈ ಯೋಜನೆ ಪ್ರಕಾರ ಭಾರತ ದೇಶವನ್ನು ವಿಭಜನೆ ಮಾಡಿ ಭಾರತ ಮತ್ತು ಪಾಕಿಸ್ತಾನ ಅಂತ ಎರಡು ಡೊಮಿನಿಯನ್ ರಾಷ್ಟ್ರಗಳನ್ನು ರಚನೆ ಮಾಡ್ತೇನೆ, ಜೊತೆಗೆ ಆ ಎರಡು ರಾಷ್ಟ್ರಗಳಿಗೆ ಸ್ವತಂತ್ರ ಕೊಡ್ತೀನಿ ಅಂತ ಘೋಷಣೆ ಮಾಡ್ತಾನೆ. ಈ ಯೋಜನೆಯಲ್ಲಿ ಮೌಂಟ್ ಬ್ಯಾಟನ್ ಮತ್ತೊಂದು ಮುಖ್ಯವಾದ ಅಂಶವನ್ನ ಮೆನ್ಷನ್ ಮಾಡ್ತಾನೆ. ಭಾರತದಲ್ಲಿದ್ದಂತ 562 ದೇಶೀಯ ಸಂಸ್ಥಾನಗಳು, ಆ ಸಂಸ್ಥಾನಗಳಿಗೆ ಮೂರು ಆಯ್ಕೆಗಳನ್ನ ಕೊಡ್ತಾನೆ ಲಾರ್ಡ್ ಮೌಂಟ್ ಬ್ಯಾಟನ್. ಏನವು ಆಯ್ಕೆಗಳು? ಈ ದೇಶೀಯ ಸಂಸ್ಥಾನಗಳು ಭಾರತದ ಒಕ್ಕೂಟಕ್ಕೆ ಸೇರಬಹುದು, ಇಲ್ಲವೇ ಪಾಕಿಸ್ತಾನಕ್ಕೆ ಸೇರಬಹುದು, ಇಲ್ಲವೇ ಸ್ವತಂತ್ರವಾಗಿ ಉಳಿಯಬಹುದು ಅಂತ ಆಪ್ಷನ್ಸ್ ಅನ್ನ ಕೊಟ್ಟ. ಈ 562 ದೇಶೀಯ ಸಂಸ್ಥಾನಗಳಲ್ಲಿ Kashmir ಸಂಸ್ಥಾನವು ಕೂಡ ಒಂದು ದೊಡ್ಡ ಸಂಸ್ಥಾನ ಕೂಡ ಆಗಿತ್ತು. ಈ ಕಾಶ್ಮೀರವನ್ನು ಆಳುತ್ತಿದ್ದಂತ ಡೋಗ್ರಾ ಮನೆತನದ ಅರಸ ಹರಿಸಿಂಗನಿಗೆ ಭಾರತಕ್ಕೆ ಸೇರೋದಕ್ಕೆ ಇಷ್ಟ ಇರಲಿಲ್ಲ, ಅದಲ್ಲದೆ ಪಾಕಿಸ್ತಾನಕ್ಕೆ ಸೇರುವ ಇಷ್ಟವೂ ಇರಲಿಲ್ಲ, ಹಾಗಂತ ಸ್ವತಂತ್ರವಾಗಿರುವ ತಾಕತ್ತು ಇರಲಿಲ್ಲ. ಆದರೂ ಕೂಡ ಹರಿಸಿಂಗ ದೇಶ ವಿಭಜನೆ ಮತ್ತು ಸ್ವತಂತ್ರದ ನಂತರ ತನ್ನ ಸಂಸ್ಥಾನವನ್ನ ಸ್ವತಂತ್ರವಾಗಿ ಇಟ್ಟುಕೊಳ್ಳುವಂತ, ಸ್ವತಂತ್ರ ದೇಶವನ್ನಾಗಿ ಆಳುವಂತ ನಿರ್ಣಯವೊಂದನ್ನ ಕೈಗೊಳ್ತಾನೆ. ಯಾರು? ಕಾಶ್ಮೀರದ ರಾಜ ಹರಿಸಿಂಗ.
ಧರ್ಮದ ಆಧಾರದಲ್ಲಿ ದೇಶ ವಿಭಜನೆಯಾಗುವ ಸಂದರ್ಭದಲ್ಲಿ ಮುಸ್ಲಿಂ ಬಹುಸಂಖ್ಯಾತ ಪ್ರದೇಶವೊಂದಕ್ಕೆ ಹಿಂದೂ ರಾಜನೊಬ್ಬನ ಆಡಳಿತ ಪ್ರಾರಂಭವಾಗ್ತದೆ ಕಾಶ್ಮೀರದಲ್ಲಿ. ಈ ಜಮ್ಮು ಮತ್ತು ಕಾಶ್ಮೀರದೊಳಗೆ ಜಮ್ಮು ಪ್ರದೇಶದಲ್ಲಿ ಹೆಚ್ಚಿನ ಹಿಂದೂಗಳಿದ್ರೆ Kashmir ಪ್ರದೇಶದಲ್ಲಿ ಮುಸ್ಲಿಂ ಬಹುಸಂಖ್ಯಾತರು, ಇನ್ನುಳಿದಂತೆ ಲಡಾಖ್ನಲ್ಲಿ ಬೌದ್ಧರೇ ಹೆಚ್ಚಿನ ಸಂಖ್ಯೆಯಲ್ಲಿದ್ದರು. 1947ರ ದೇಶ ವಿಭಜನೆ ಆಯಿತು. ಭಾರತ ಮತ್ತು ಪಾಕಿಸ್ತಾನದ ನಡುವೆ ಗಡಿ ಗುರುತು ಮಾಡಲು ಬ್ರಿಟನ್ನಿನ ಲಾಯರ್ ಒಬ್ಬ ಬರ್ತಾನೆ, ರ್ಯಾಡ್ಕ್ಲಿಫ್. ಆ ರ್ಯಾಡ್ಕ್ಲಿಫ್ನಿಗೆ ಭಾರತದ ರಾಜಕೀಯ, ಇತಿಹಾಸ, ಭೂಗೋಳ, ಆರ್ಥಿಕತೆ, ಸಂಸ್ಕೃತಿ, ಧರ್ಮಗಳ ಬಗ್ಗೆ ಯಾವ ಗಂಧಗಾಳಿಯೂ ಗೊತ್ತಿರಲಿಲ್ಲ. ಮನಸ್ಸಿಗೆ ಬಂದಂತೆ ಗಡಿ ಗುರುತು ಮಾಡ್ತಾನೆ. ಕಾಲುವೆಗಳನ್ನು, ದೇವಸ್ಥಾನ, ಮಸೀದಿಗಳನ್ನು, ಮನೆಗಳನ್ನು ನಟ್ಟ ನಡುವೆ ಒಡೆದು ಹಾಕಿ ಗಡಿ ಗುರುತು ಮಾಡ್ತಾನೆ. ಆದ್ರೆ ಸ್ವತಂತ್ರ ಸಂಸ್ಥಾನವಾಗಿದ್ದಂತ ಈ Kashmir ಮತ್ತು ಪಾಕಿಸ್ತಾನದ ನಡುವೆ ನಿರ್ದಿಷ್ಟ ಗಡಿ ಗುರುತು ಮಾಡೋದಕ್ಕೆ ಆತನಿಂದ ಸಾಧ್ಯ ಆಗಲಿಲ್ಲ, ರ್ಯಾಡ್ಕ್ಲಿಫ್ನಿಂದ ಸಾಧ್ಯ ಆಗಲಿಲ್ಲ. ಇಂಥ ಗೊಂದಲಗಳ ನಡುವೆ ಹರಿಸಿಂಗ್ ಎಂಬ ಐಷಾರಾಮಿ ರಾಜನ ಆಡಳಿತ ಆ Kashmir ಪ್ರದೇಶದಲ್ಲಿತ್ತು. ಭಾರತ 1947 ಆಗಸ್ಟ್ 15ನೇ ತಾರೀಕು ಶುಕ್ರವಾರದಿಂದ ಸ್ವತಂತ್ರವಾಗಿತ್ತು. ಭಾರತ ಸ್ವತಂತ್ರವಾದ 2 ತಿಂಗಳ ನಂತರ ಅಂದ್ರೆ 1947 ಅಕ್ಟೋಬರ್ 21ನೇ ತಾರೀಕಿಗೆ ಪಾಕಿಸ್ತಾನ ತನ್ನ ಬುದ್ಧಿಯನ್ನ ಪ್ರಾರಂಭಿಸ್ತದೆ. ಪಾಕಿಸ್ತಾನ ಟೈಮ್ನಲ್ಲಿ ವಾಯುವ್ಯ ಗಡಿ ಪ್ರಾಂತ್ಯದಲ್ಲಿ ಪಾಸ್ತೂನ್ ಅಂತ ಒಂದು ಬುಡಕಟ್ಟು, ಆ ಬುಡಕಟ್ಟು ಸಮುದಾಯವನ್ನ ಕಾಶ್ಮೀರದ ಗಡಿ ಒಳಗೆ ನುಗ್ಗಿಸ್ತದೆ, ಕಳ್ಳತನ, ದರೋಡೆ ಮಾಡಿಸೋದಕ್ಕೆ ಪ್ರಾರಂಭ ಮಾಡ್ತದೆ. ಈ ಪಾಸ್ತೂನ್ ಎನ್ನುವ ಬುಡಕಟ್ಟಿನ ಜನರಿಗೆ ಪಾಕಿಸ್ತಾನ ಸೈನ್ಯದ ಬಾಹ್ಯ ಬೆಂಬಲವೂ ಇತ್ತು. ಜಿನ್ನಾನ ಬೆಂಬಲಿಗರು ಕೂಡ ಇದರೊಟ್ಟಿಗೆ ಸೇರ್ಕೊಂಡು ಕಾಶ್ಮೀರದಲ್ಲಿ ಗಲಭೆ ಎಬ್ಬಿಸಿ ಬಿಡ್ತಾರೆ. ಅಕ್ಟೋಬರ್ 21ನೇ ತಾರೀಕಿಗೆ ಬಂಡುಕೋರರು ಮುಜಾಫರಾಬಾದ್ ಅನ್ನು ತಲುಪ್ತಾರೆ. ಈ ಮುಜಾಫರಾಬಾದ್ ಶ್ರೀನಗರದಿಂದ ಕೇವಲ 150 ಕಿಲೋಮೀಟರ್ ದೂರ ಇರುವಂತದ್ದು. ಅಷ್ಟೇ ಅಲ್ಲದೆ ಪ್ರಸ್ತುತ ಈ ಮುಜಾಫರಾಬಾದ್ POK ಪ್ರದೇಶದ ರಾಜಧಾನಿ ಕೂಡ ಹೌದು. ಅಕ್ಟೋಬರ್ 21ಕ್ಕೆ ಮುಜಾಫರಾಬಾದ್ ಅನ್ನು ತಲುಪಿದ್ದಂತ ಪಾಸ್ತೂನ್ ಬಂಡುಕೋರರ ಸೇನೆ ಅಕ್ಟೋಬರ್ 23ನೇ ತಾರೀಕಿನಂದು ಉರಿ ಪ್ರದೇಶವನ್ನು ತಲುಪ್ತಾರೆ. ಈ ಉರಿ ಅನ್ನುವಂಥ ಪ್ರದೇಶ ಪ್ರಸ್ತುತ ಕಾಶ್ಮೀರದ ಶ್ರೀನಗರದಿಂದ ಕೇವಲ 100 ಕಿಲೋಮೀಟರ್ ದೂರದಲ್ಲಿರುವಂತದ್ದು. ಇವಾಗ ಹರಿಸಿಂಗ ಬೆಚ್ಚಿ ಬೀಳ್ತಾನೆ, ಕೂತಲ್ಲೇ ಅದುರಿ ಹೋಗ್ತಾನೆ, ದೆಹಲಿಗೆ ಕರೆ ಮಾಡ್ತಾನೆ. ಹಿಂದೆ ಎಷ್ಟೋ ಬಾರಿ ನೆಹರು ಮತ್ತು ಮೌಂಟ್ ಬ್ಯಾಟನ್ ಮಾತುಕತೆಗೆ ಕರೆದು Kashmir ಸಂಸ್ಥಾನವನ್ನ ಭಾರತ ಒಕ್ಕೂಟಕ್ಕೆ ಸೇರಿಸು ಅಂತ ಹೇಳಿದಾಗ ಕುಂಟು ನೆಪ ಹೇಳಿ ತಪ್ಪಿಸಿಕೊಂಡಂತ ಹರಿಸಿಂಗ್ ಈಗ ಭಾರತದ ಸಹಾಯವನ್ನ ಕೇಳ್ತಾನೆ, ಭಾರತದ ಸಹಾಯವನ್ನ ಕೇಳ್ತಾನೆ. ಯಾವಾಗ ಹರಿಸಿಂಗ ಭಾರತ ಸಹಾಯವನ್ನ ಕೇಳಿದ್ನೋ ಅದೇ ಅಕ್ಟೋಬರ್ 23ನೇ ತಾರೀಕಿಗೆ ಪ್ರಧಾನಿ ನೆಹರು, ಗೃಹ ಮಂತ್ರಿ Sardar Patel, governor general Lord Mountbatten, Patel ಅವರ ಕಾರ್ಯದರ್ಶಿ VP Menon ಎಲ್ಲರೂ ಒಂದು ಸಭೆ ಸೇರ್ತಾರೆ. ಸಭೆಯಲ್ಲಿ ಒಂದು ಫೈನಲ್ ನಿರ್ಧಾರಕ್ಕೆ ಬರ್ತಾರೆ. ಕಬ್ಬಿಣ ಕಾದಾಗ್ಲೇ ಹೊಡೆಯಬೇಕು, ಇಲ್ಲದಿದ್ದರೆ ಕಬ್ಬಿಣವನ್ನ ಕಾಯುವವರೆಗೆ ಹೊಡೆಯಬೇಕಾಗ್ತದೆ. ಇದೇ ಒಳ್ಳೆ ಸಂದರ್ಭ. ಹರಿಸಿಂಗನೇ ಸ್ವತಃ ಮುಂದೆ ಬಂದು ನಮ್ಮ ಕಡೆ ಸಹಾಯವನ್ನ ಕೇಳ್ತಾ ಇದ್ದಾನೆ, ನಾವು ಮಣಿಬಾರದು, ಇದೇ ಒಳ್ಳೆ ಸಂದರ್ಭ, ಕಬ್ಬಿಣ ಕಾದಿದೆ, ಕಾದಾಗ್ಲೇ ಹೊಡಿಬೇಕು ಅಂತ ನಿರ್ಧಾರ ಮಾಡಿದಂತ ಭಾರತ ಸರ್ಕಾರ ಜಮ್ಮು ಮತ್ತು Kashmir ಸಂಸ್ಥಾನ ಭಾರತ ಒಕ್ಕೂಟಕ್ಕೆ ಸೇರ್ತೇನೆ ಅಂತ ಒಪ್ಪಿಕೊಳ್ಳುವವರೆಗೂ ಕಾಶ್ಮೀರಕ್ಕೆ ಸೈನ್ಯವನ್ನ ಕಳಿಸುವಂತಿಲ್ಲ ಮತ್ತು ಹರಿಸಿಂಗನಿಗೆ ಯಾವುದೇ ರೀತಿಯ ಸಹಾಯ ಮಾಡಬಾರದು ಅಂತೇಳಿ ಈ ಸಭೆಯಲ್ಲಿ ಭಾರತ ಸರ್ಕಾರ ನಿರ್ಣಯವನ್ನ ಕೈಗೊಳ್ಳುತ್ತದೆ. ಅಕ್ಟೋಬರ್ 23ನೇ ತಾರೀಕಿಗೆ ಈ ಸಭೆ ನಡೆದಿತ್ತು. ಜವಾಹರ್ಲಾಲ್ ನೆಹರು ಹರಿಸಿಂಗನಿಗೆ ಇನ್ನೊಂದು ಕಂಡೀಷನ್ ಕೂಡ ಹಾಕ್ತಾರೆ. ಗಾಂಧಿವಾದಿ ಶೇಖ್ ಅಬ್ದುಲ್ಲಾ ಅವರನ್ನ Kashmir ದ ಮುಖ್ಯಸ್ಥರನ್ನಾಗಿ ನೇಮಿಸಬೇಕು ಅಂತ ಕಂಡೀಷನ್ ಹಾಕ್ತಾರೆ. ಈ ಇವ್ರ್ಯಾರು ಶೇಖ್ ಅಬ್ದುಲ್ಲಾ ಅಂತಂದಾಗ ಹಿಂದೇನು Kashmir ದ ಸಿಎಂ ಆಗಿದಾರಲ್ಲ ಒಮರ್ ಅಬ್ದುಲ್ಲಾ ಅಂತೇಳಿ, ಅವ್ರ ತಾತ ಈ ಶೇಖ್ ಅಬ್ದುಲ್ಲಾ. ಇವರು Kashmir ವನ್ನ ಭಾರತದ ಒಕ್ಕೂಟಕ್ಕೆ ಸೇರಿಸುವ ಸಲುವಾಗಿ ಕ್ವಿಟ್ ಹರಿಸಿಂಗ್ ಅಂತ ಒಂದು ಚಳವಳಿಯನ್ನು ಕೂಡ ಪ್ರಾರಂಭ ಮಾಡಿರ್ತಾರೆ. ಆ ಕಾರಣಕ್ಕೆ ಹರಿಸಿಂಗ ಈ ಶೇಖ್ ಅಬ್ದುಲ್ಲಾ ಅವರನ್ನ ಬಂಧಿಸಿ ಕೂಡ ಇಟ್ಟಿದ್ದ. ಶೇಖ್ ಅಬ್ದುಲ್ಲಾ ಅವರ ಮೇಲೆ ನೆಹರು ಅವರಿಗೆ ಬಹಳ ಪ್ರೀತಿ. ಅದಕ್ಕೆ ಹಲವಾರು ಕಾರಣಗಳು ಕೂಡ ಇರ್ತವೆ. ಆತ ಕಾಂಗ್ರೆಸ್ನ ಪರವಾಗಿದ್ದ ಹಾಗೂ ನೆಹರು ಅವರ ಆಪ್ತ ಸ್ನೇಹಿತ ಕೂಡ ಆಗಿದ್ದ. ಮಹಮ್ಮದ್ ಅಲಿ ಜಿನ್ನಾ ಅವರ ಟೂ ನೇಷನ್ ಥಿಯರಿ ಅಥವಾ ಏನು ದ್ವಿರಾಷ್ಟ್ರ ಸಿದ್ಧಾಂತ ಇತ್ತೋ ಅದರ ಕಟ್ಟಾ ವಿರೋಧಿ ಶೇಖ್ ಅಬ್ದುಲ್ಲಾ, ಅಂದ್ರೆ ದೇಶ ವಿಭಜನೆಯ ಕಟ್ಟಾ ವಿರೋಧಿ ಶೇಖ್ ಅಬ್ದುಲ್ಲಾ. ಆಜಾದಿ ಕಾಶ್ಮೀರಿ ಫೋರ್ಸ್ ಅಂತ ಒಂದು ಪಡೆಯನ್ನ ಕೂಡ ಕಟ್ಕೊಂಡು ಹೋರಾಟವನ್ನ ಮಾಡ್ತಿರ್ತಾರೆ. ಅಷ್ಟೇ ಅಲ್ಲದೆ ಜವಾಹರ್ಲಾಲ್ ನೆಹರು ಕೂಡ ಒಬ್ಬ ಕಾಶ್ಮೀರಿ ಪಂಡಿತರಾಗಿರೋದ್ರಿಂದ ಅವರೊಂದಿಗೆ ಸ್ವಲ್ಪ ಹೆಚ್ಚಿನ ಗೆಳೆತನ ಇತ್ತು. ಅದೇ ಕಾರಣಕ್ಕೆ ನೆಹರು ಹೇಳ್ತಾರೆ, Kashmir ದ ಶೇಖ್ ಅಬ್ದುಲ್ಲಾ ಅವರನ್ನ Kashmir ದ ಮುಖಂಡರನ್ನಾಗಿ ನೇಮಕ ಮಾಡಬೇಕು ಅಂತ ನೆಹರು ಹೇಳಿದರು. ಜೊತೆಗೆ Kashmir ಸಂಸ್ಥಾನ ಭಾರತದ ಒಕ್ಕೂಟಕ್ಕೆ ಸೇರುವವರೆಗೂ ಯಾವುದೇ ಕಾರಣಕ್ಕೂ ಹರಿಸಿಂಗನಿಗೆ ಸಹಾಯ ಮಾಡಬಾರದು ಅಂತ ನಿರ್ಣಯವನ್ನ ಕೈಗೊಳ್ಳುತ್ತಾರೆ. ನಿರ್ಣಯವನ್ನ ಕೈಗೊಂಡ್ರು. ಆದ್ರೆ ಅಕ್ಟೋಬರ್ 23ನೇ ತಾರೀಕು ಸಭೆ ಆಗಿತ್ತು. ಅದೇ 1947 ಅಕ್ಟೋಬರ್ 25ನೇ ತಾರೀಕಿಗೆ ಪಾಸ್ತೂನ್ ಬಂಡುಕೋರರು ಶ್ರೀನಗರದಿಂದ ಕೇವಲ 50 ಕಿಲೋಮೀಟರ್ ದೂರ ಇರುವಂತ ಬಾರಾಮುಲ್ಲಾವನ್ನ ತಲುಪ್ತಾರೆ. ಬಾರಾಮುಲ್ಲಾವನ್ನ ತಲುಪಿ ಗ್ಯಾಂಗ್ ರೇಪ್ಗಳನ್ನ ಮಾಡಿದ್ರು, ಯುವತಿಯರನ್ನ ರೇಪ್ ಮಾಡಿದ್ರು, ಚಿಕ್ಕ ಮಕ್ಕಳನ್ನ ರೇಪ್ ಮಾಡ್ತಾರೆ, ಚಿನ್ನಾಭರಣಗಳನ್ನು ದೋಚ್ತಾರೆ. ಬಾರಾಮುಲ್ಲಾ ಪ್ರದೇಶದಲ್ಲಿದ್ದಂತ 1000ಕ್ಕೂ ಹೆಚ್ಚು ಜನರ ಹತ್ಯೆ ಮಾಡ್ತಾರೆ. ಅದೇ ಪಾಸ್ತೂನ್ ಬಂಡುಕೋರರು ಪಾಕಿಸ್ತಾನ್ ಸೈನ್ಯದ ಬಾಹ್ಯ ಬೆಂಬಲದಿಂದ ಅಕ್ಟೋಬರ್ 26ನೇ ತಾರೀಕಿಗೆ ಶ್ರೀನಗರಕ್ಕೆ ಮುತ್ತಿಗೆ ಹಾಕ್ತಾರೆ. ಜಮ್ಮು ಕಾಶ್ಮೀರದಲ್ಲಿದ್ದಂತ ಹರಿಸಿಂಗ್ ಭಯ ಪಟ್ಟುಕೊಂಡು ಮತ್ತೆ ದೆಹಲಿಗೆ ಕರೆ ಮಾಡ್ತಾನೆ. ಈಗ ಮಾತ್ರ ಕಬ್ಬಿಣ ಕಾದಿತ್ತು. ಭಾರತ ಸರ್ಕಾರ ಕಬ್ಬಿಣವನ್ನ ಚೆನ್ನಾಗಿ ಬಡಿತದೆ, ಕಬ್ಬಿಣವನ್ನ ಮಣಿಸ್ತದೆ. ಏನಿದರ ಅರ್ಥ? ಹರಿಸಿಂಗ ಭಯ ಪಟ್ಕೊಂಡಿದ್ದ, ಭಯ ಪಟ್ಟುಕೊಂಡು ಭಾರತ ಸರ್ಕಾರದ ಸಹಾಯವನ್ನ ಕೇಳಿದ್ದ. ಅದಕ್ಕೆ 1947 ಅಕ್ಟೋಬರ್ 26ನೇ ತಾರೀಕಿಗೆ ಆ ಹರಿಸಿಂಗ ಭಾರತ ಸರ್ಕಾರದೊಂದಿಗೆ ಇನ್ಸ್ಟ್ರೂಮೆಂಟ್ ಆಫ್ ಎಕ್ಸೆಷನ್ ಅಥವಾ ಸೇರ್ಪಡಿಕೆ ಒಪ್ಪಂದಕ್ಕೆ ಸಹಿ ಹಾಕ್ತಾನೆ. ದಿನಾಂಕ ನೆನಪಿರ್ಲಿ, 1947 ಅಕ್ಟೋಬರ್ 26ನೇ ತಾರೀಕಿಗೆ ಹರಿಸಿಂಗ ಇನ್ಸ್ಟ್ರೂಮೆಂಟ್ ಆಫ್ ಎಕ್ಸೆಷನ್ ಅಥವಾ ಸೇರ್ಪಡಿಕೆ ಒಪ್ಪಂದಕ್ಕೆ ಸಹಿ ಹಾಕ್ತಾನೆ.
ಕಾಶ್ಮೀರದ ರಕ್ಷಣಾ ಉಸ್ತುವಾರಿಯನ್ನ ಭಾರತ ಸರ್ಕಾರಕ್ಕೆ ಬಿಟ್ಟುಕೊಡ್ತಾನೆ. ಅಕ್ಟೋಬರ್ 26ನೇ ತಾರೀಕಿಗೆ ವಿಶೇಷ ವಿಮಾನದ ಮೂಲಕ ಭಾರತೀಯ ಸೈನ್ಯವನ್ನ ಶ್ರೀನಗರಕ್ಕೆ ತಲುಪಿಸಿದಂತ ಭಾರತ ಸರ್ಕಾರ ಬಂಡುಕೋರರ ವಿರುದ್ಧ, ಏನ್ ಪಾಸ್ತೂನ್ ಬಂಡುಕೋರರು ಯುದ್ಧಕ್ಕಿಳಿದಿದ್ರೋ ಅವರ ವಿರುದ್ಧ ಭಾರತೀಯ ಸೇನೆ ನೇರವಾಗಿ ಹೋರಾಟಕ್ಕಿಳಿತದೆ. ಯಾವಾಗ ಭಾರತೀಯ ಸೇನೆ ನೇರವಾಗಿ Kashmir ವಿಷಯದಲ್ಲಿ ಎಂಟ್ರಿ ಆಯಿತೋ ಆಗ ಪಾಕಿಸ್ತಾನ ಸೇನೆಯು ಸಹಿತ ನೇರವಾಗಿ ಭಾರತ ವಿರುದ್ಧ ಯುದ್ಧವನ್ನ ಘೋಷಣೆ ಮಾಡ್ತದೆ. ಇದೇ ಭಾರತ ಮತ್ತು ಪಾಕಿಸ್ತಾನದ ನಡುವೆ ನಡೆದ ಮೊದಲ ಯುದ್ಧ. 1947-48ರ ಅವಧಿಯಲ್ಲಿ ಈ ಯುದ್ಧ ನಡೀತದೆ. 1947-48ರ ಅವಧಿಯಲ್ಲಿ ಈ ಯುದ್ಧ ನಡೀತದೆ. ಭಾರತ ಮತ್ತು ಪಾಕಿಸ್ತಾನದ ನಡುವೆ ಈ ಯುದ್ಧ ನಡೆದದ್ದೇ ಕಾಶ್ಮೀರದ ವಿಷಯಕ್ಕೆ ಸಂಬಂಧಪಟ್ಟಂತೆ. ದೇಶ ವಿಭಜನೆಯ ಬೇಗೆಯಲ್ಲಿ ಕುದಿಯುತ್ತಿದ್ದ ಸಂದರ್ಭ, ಭಾರತ ಮತ್ತು ಪಾಕಿಸ್ತಾನಗಳು ಘನಘೋರವಾದ ಕಾದಾಟದಲ್ಲಿ, ಯುದ್ಧದಲ್ಲಿ ಕಾದಾಡುವಂತ ಸಂದರ್ಭ ಬಂದು ಒದಗುತ್ತದೆ. ಭಾರತೀಯ ಸೇನೆ ಪಾಕಿಸ್ತಾನವನ್ನ ಬಹುತೇಕ ಸೋಲಿಸ್ತದೆ. ಆದ್ರೆ ಅಂದಿನ ಪ್ರಧಾನಿಯಾಗಿದ್ದಂತ ಜವಾಹರ್ಲಾಲ್ ನೆಹರು ಅವರು 1948 ಜನವರಿ 1ನೇ ತಾರೀಕಿನಂದು ಕಾಶ್ಮೀರದ ವಿಷಯವನ್ನು ವಿಶ್ವಸಂಸ್ಥೆಗೆ ತೆಗೆದುಕೊಂಡು ಹೋಗ್ತಾರೆ. ಪಾಕಿಸ್ತಾನ ವಿನಾಕಾರಣ ಕಾಶ್ಮೀರದ ಮೇಲೆ ದಾಳಿ ಮಾಡಿದೆ ಅಂತ ವಿಶ್ವಸಂಸ್ಥೆಯಲ್ಲಿ ಇದನ್ನ ಚರ್ಚೆಗಿಡ್ತಾರೆ. ವಿಶ್ವಸಂಸ್ಥೆಯಲ್ಲಿ ಚರ್ಚೆಗಿಡ್ತಾರೆ. ಇದು ಇಂದಿಗೂ ಅತ್ಯಂತ ವಿವಾದಾತ್ಮಕ ವಿಷಯ. ಈ ಕಾರಣಕ್ಕಾಗಿ ನೆಹರು ನಿಧನ ಹೊಂದಿ 6-7 ದಶಕ ಕಳೆದ್ರು ಇಂದಿಗೂ ಟೀಕೆಗೊಳಗಾಗ್ತಾ ಇದ್ದಾರೆ. ಆದ್ರೆ ನೆಹರು ಅವರ ಸಮರ್ಥಕರು ಮಾತ್ರ ಈ ಮಾತನ್ನು ಇಂದಿಗೂ ಒಪ್ಕೊಳ್ತಾ ಇಲ್ಲ. ನೆಹರು ಅವರಿಂದ ಈ ವಿಷಯ ವಿಶ್ವಸಂಸ್ಥೆಗೆ ಹೋಗಿಲ್ಲ ಅಂತೇಳಿ ಅವರು ಸಮರ್ಥನೆ ಮಾಡ್ಕೊಳ್ತಾ ಇದ್ದಾರೆ. ಅದು ಒತ್ತಟ್ಟಿಗಿರ್ಲಿ. ಏನಾಯ್ತು? ವಿಶ್ವಸಂಸ್ಥೆಯಲ್ಲಿ ಚರ್ಚೆ ಆಗ್ತದೆ. 1948 ಜನವರಿಯಲ್ಲಿ ನೆಹರು ವಿಶ್ವಸಂಸ್ಥೆಗೆ ತಗೊಂಡು ಹೋಗಿದ್ರು ಅಂತ ಈ ವಿಷಯವನ್ನು ತೆಗೆದುಕೊಂಡು ಹೋಗಿದ್ರು. ಆದ್ರೆ 1948 ಫೆಬ್ರವರಿ ಹೊತ್ತಿಗೆ ಮತ್ತೆ ಯುದ್ಧ ಇನ್ನಷ್ಟು ಘನಘೋರ ಆಗ್ತದೆ. 1948ರ ಏಪ್ರಿಲ್ನಲ್ಲಿ ವಿಶ್ವಸಂಸ್ಥೆ ಒಂದು ನಿರ್ಣಯವನ್ನ ಕೈಗೊಂಡು 3 ಘೋಷಣೆಗಳನ್ನ ಮಾಡ್ತದೆ. ಏನಂತ ಘೋಷಣೆ ಮಾಡ್ತದೆ? ಪಾಕಿಸ್ತಾನವು ಕಾಶ್ಮೀರದಿಂದ ತನ್ನ ಸೈನ್ಯವನ್ನ ಸಂಪೂರ್ಣವಾಗಿ ಹಿಂತೆಗೆದುಕೊಳ್ಳಬೇಕು. ಮೊದಲನೇ ಅಂಶ, ಪಾಕಿಸ್ತಾನ ಕಾಶ್ಮೀರದಿಂದ ತನ್ನ ಸೈನ್ಯವನ್ನ ಸಂಪೂರ್ಣವಾಗಿ ಹಿಂತೆಗೆದುಕೊಳ್ಳಬೇಕು. ಎರಡನೇ ಅಂಶ, ಭಾರತವು ಕಾಶ್ಮೀರದಲ್ಲಿ ತನ್ನ ಸೈನ್ಯದ ಸಂಖ್ಯೆಯನ್ನ ಕಡಿಮೆ ಮಾಡಬೇಕು. 2 ಪಾಯಿಂಟ್ಸ್ ಅನ್ನ ಕರೆಕ್ಟ್ ನೋಡಬೇಕು. ಕಾಶ್ಮೀರದಿಂದ ಪಾಕಿಸ್ತಾನ ತನ್ನ ಸೈನ್ಯವನ್ನ ಸಂಪೂರ್ಣ ಹಿಂತೆಗೆದುಕೊಳ್ಳಬೇಕು. ಭಾರತ ಕಾಶ್ಮೀರದಲ್ಲಿ ತನ್ನ ಸೈನ್ಯದ ಸಂಖ್ಯೆಯನ್ನ ಕಡಿಮೆ ಮಾಡಬೇಕು. ಅಂದ್ರೆ ವಿಶ್ವಸಂಸ್ಥೆ ಇಂಡೈರೆಕ್ಟ್ ಆಗಿ ಹೇಳದ ಇದು ಭಾರತದ ಪ್ರದೇಶ ಅಂತ ಹೇಳಿ. ಮೂರನೇದು ಏನಪ್ಪಾ ಅಂದ್ರೆ, ಇವೆರಡೂ ಆದ ನಂತರ, ಅಂದ್ರೆ ಪಾಕಿಸ್ತಾನ ಕಾಶ್ಮೀರದಿಂದ ತನ್ನ ಸೈನ್ಯವನ್ನ ಹಿಂತೆಗೆದುಕೊಂಡ ನಂತರ, ಭಾರತವು ಅಲ್ಲಿ ತನ್ನ ಸೈನ್ಯದ ಸಂಖ್ಯೆಯನ್ನ ಬಲವನ್ನ ಕಡಿಮೆ ಮಾಡಿದ ನಂತರ ಆ Kashmir ಪ್ರದೇಶದಲ್ಲಿ ಜನಮತ ಗಣನೆಯನ್ನು ನಡೆಸಬೇಕು. ಅಂದ್ರೆ ಅಲ್ಲಿನ ಜನರ ಅಭಿಪ್ರಾಯವನ್ನ ಸಂಗ್ರಹಿಸಬೇಕು. ಆ ಜನ ಯಾವ ಕಡೆಗೆ ಸೇರುವ ಇಚ್ಛೆಯನ್ನು ಹೊಂದಿರ್ತಾರೋ ಆ ಕಡೆಗೆ ಆ ದೇಶಕ್ಕೆ ಆ ಪ್ರದೇಶವನ್ನು ಸೇರಿಸಬೇಕು ಅಂತೇಳಿ ಈ 3 ಘೋಷಣೆಗಳನ್ನ ಮಾಡ್ತದೆ. ಈ 3 ಘೋಷಣೆಗಳನ್ನ ಮಾಡಿತು. ಆದ್ರೆ ಪಾಕಿಸ್ತಾನ ಕಾಶ್ಮೀರದಿಂದ ಸಂಪೂರ್ಣವಾಗಿ ಸೈನ್ಯವನ್ನ ಹಿಂತೆಗೆದುಕೊಳ್ಳಿಲ್ಲ. ಆ ಕಾರಣಕ್ಕಾಗಿ ಜನಮತ ಗಣನೆ ಕೂಡ ನಡೆಯಲಿಲ್ಲ. ಜನಮತ ಗಣನೆ ಕೂಡ ನಡೆಯಲಿಲ್ಲ. 1949ರಲ್ಲಿ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಒಂದು ಕರಾಚಿ ಒಪ್ಪಂದ ಅಂತ ಆಗ್ತದೆ. ಈ ಒಪ್ಪಂದದ ಪ್ರಕಾರ ಭಾರತ ಮತ್ತು ಪಾಕಿಸ್ತಾನದ ಸೈನ್ಯಗಳು ಆಗ ಎಲ್ಲಿದೆಯೋ ಅಲ್ಲಿಗೆ ಯಥಾಸ್ಥಿತಿಯನ್ನ ಕಾಯ್ದುಕೊಳ್ಳಬೇಕು ಅಂತ ಕರಾರಾಯಿತು. ಯಾವ ಒಪ್ಪಂದ? ಕರಾಚಿ ಒಪ್ಪಂದ. ಆ ಕಾರಣಕ್ಕಾಗಿ ಯಾವಾಗ ಒಪ್ಪಂದ ಆಯಿತೋ ಆ ಟೈಮ್ನಲ್ಲಿ ಸೀಸ್ ಫೈರ್ ಲೈನ್, ನೀವು ಮ್ಯಾಪ್ ನಲ್ಲಿ ನೋಡ್ತಾ ಇದ್ದೀರಿ, ಸೀಸ್ ಫೈರ್ ಲೈನ್ ಅಥವಾ LOC, line of control ನಿಗದಿ ಆಗ್ತದೆ. ಭಾರತ ಮತ್ತು ಪಾಕಿಸ್ತಾನದ ನಡುವೆ ಇದೇನು Kashmir ಪ್ರದೇಶ ಇತ್ತಲ್ಲ, ಅಲ್ಲಿ ಸೀಸ್ ಫೈರ್ ಲೈನ್ ಅಂದ್ರೆ ಕದನ ವಿರಾಮ ಗಡಿ ಅಥವಾ ಲೈನ್ ಆಫ್ ಕಂಟ್ರೋಲ್ ಅಂತೇಳಿ ಲೈನ್ ಆಫ್ ಕಂಟ್ರೋಲ್ ನಿಗದಿ ಆಗ್ತದೆ. ಪಾಕಿಸ್ತಾನ ಆಕ್ರಮಿಸಿದ್ದ Kashmir ದ ಪ್ರದೇಶ ಪಾಕಿಸ್ತಾನದ ವಶದಲ್ಲೇ ಉಳಿದುಕೊಂಡು ಬಿಡುತ್ತದೆ. ಅಂದಿನಿಂದ ಭಾರತ ಮತ್ತು ಪಾಕಿಸ್ತಾನದ ನಡುವೆ POK ವಿವಾದ ಹಾಗೆ ಉಳಿದುಕೊಂಡಿದೆ. POK ಅಂದ್ರೆ ಪಾಕ್ ಆಕ್ಯುಪೈಡ್ Kashmir, ಪಾಕ್ ಆಕ್ರಮಿತ Kashmir ಹಾಗೆ ಉಳಿದುಕೊಂಡಿದೆ. ಇಂದಿಗೂ ಎರಡೂ ದೇಶಗಳ ನಡುವೆ ನಿರಂತರ ಘರ್ಷಣೆಗೆ ಕಾರಣವಾಗಿದೆ. ಆದ್ರೆ 100% POK ಮಾತ್ರ ಭಾರತದ ಅವಿಭಾಜ್ಯ ಅಂಗವೇ ಆಗಿದೆ. POK ಮಾತ್ರ ಭಾರತದ ಅವಿಭಾಜ್ಯ ಅಂಗವೇ ಆಗಿದೆ. 1963ರಲ್ಲಿ ಚೀನಾ ಮತ್ತು ಪಾಕಿಸ್ತಾನದ ನಡುವೆ ಒಂದು ಒಪ್ಪಂದ ಆಗ್ತದೆ. ಈ ಒಪ್ಪಂದ ಪ್ರಕಾರ ಈ POKದ 5,000 ಚದರ ಕಿಲೋಮೀಟರ್ ಪ್ರದೇಶವನ್ನ ಪಾಕಿಸ್ತಾನ ಚೀನಾ ದೇಶಕ್ಕೆ ಗಿಫ್ಟ್ ಆಗಿ ಬಿಟ್ಕೊಡ್ತದೆ. ಇದೇ ಕಾರಣಕ್ಕಾಗಿ ಈ ಪಾಕಿಸ್ತಾನ ಎಷ್ಟೇ ಭಯೋತ್ಪಾದನೆಯನ್ನ ಮಾಡಿದರೂ ಚೀನಾ ದೇಶ ಯಾವುದೇ ನಾಚಿಕೆ ಇಲ್ಲದೆ ಆ ಪಾಕಿಸ್ತಾನ ಪರವಾಗಿ ನಿಂತುಕೊಳ್ತಾ ಇರೋದು. ಇಂದು ಇದೇ ಪ್ರದೇಶದಲ್ಲಿ ಚೀನಾ ಮತ್ತು ಪಾಕಿಸ್ತಾನ ಎಕನಾಮಿಕ್ ಕಾರಿಡಾರ್ ಯೋಜನೆಯನ್ನು ಹಮ್ಮಿಕೊಂಡು ಬೆಲ್ಟ್ ರೋಡ್ಗಳನ್ನು ಮಾಡೋದಕ್ಕೆ ಸಿದ್ಧವಾಗಿದೆ. ಭಾರತ POK ಮತ್ತು COK, COK means China occupied Kashmir, ಈ ಪ್ರದೇಶದಲ್ಲಿ ಯಾವುದೇ ಕಾರಣಕ್ಕೂ ಯಾವುದೇ ಎಕನಾಮಿಕ್ ಕಾರಿಡಾರ್ಗಳನ್ನ ಮಾಡಬಾರ್ದು ಅಂತೇಳಿ ಭಾರತ ಇಂದಿಗೂ ಅದನ್ನ ವಿರೋಧಿಸ್ತಾ ಇದೆ. 1994 ಫೆಬ್ರವರಿ 22ನೇ ತಾರೀಕಿನಂದು ಭಾರತೀಯ ಸಂಸತ್ತು ನಿರ್ಣಯವನ್ನ ಪಾಸ್ ಮಾಡ್ತದೆ. ಏನ್ ನಿರ್ಣಯ ಪಾಸ್ ಮಾಡ್ತದೆ? ಒಂದು, POK ಭಾರತದ ಅವಿಭಾಜ್ಯ ಅಂಗ. ಎರಡನೇ ಅಂಶ, ಪಾಕಿಸ್ತಾನ ಆ ಪ್ರದೇಶವನ್ನ ಖಾಲಿ ಮಾಡಬೇಕು, ಪಾಕಿಸ್ತಾನ ಪ್ರದೇಶವನ್ನು ಖಾಲಿ ಮಾಡಬೇಕು. ಮೂರನೇ ಅಂಶ, ಜಮ್ಮು ಮತ್ತು Kashmir ದ ರಾಜ್ಯ ಪುನರ್ರಚನೆ ಕಾಯ್ದೆಗೆ ತಿದ್ದುಪಡಿಯನ್ನು ತಂದು POK ಪ್ರದೇಶದ ಜನರಿಗೆ ಜಮ್ಮು ಮತ್ತು Kashmir ವಿಧಾನಸಭೆಯಲ್ಲಿ 29 ಕ್ಷೇತ್ರಗಳಲ್ಲಿ ಮೀಸಲಾತಿಯನ್ನು ನೀಡಬೇಕು ಅಂತೇಳಿ 1994ರೊಳಗೆ ಭಾರತೀಯ ಸಂಸತ್ತು ನಿರ್ಣಯವನ್ನ ಪಾಸ್ ಮಾಡಿತ್ತು. ಆದರೆ ಇದ್ಯಾವುದು ಇಂದಿಗೂ ಜಾರಿಯಾಗಿಲ್ಲ. ಇದ್ಯಾವುದು ಇಂದಿಗೂ ಜಾರಿಯಾಗಿಲ್ಲ. 2020 ಸೆಪ್ಟೆಂಬರ್ 26ನೇ ತಾರೀಕಿಗೆ ಕೇಂದ್ರ ಗೃಹ ಮಂತ್ರಿಯಾಗಿರುವ amit shah ಅವರು, ರಕ್ಷಣಾ ಮಂತ್ರಿ ರಾಜನಾಥ್ ಸಿಂಗ್ ಅವರು, ವಿದೇಶಾಂಗ ಮಂತ್ರಿ ಜೈಶಂಕರ್ ಅವರು ಸಭೆ ನಡೆಸಿ POKಯನ್ನು ಮರಳಿ ಪಡೆಯುವ ಕುರಿತು ಭಾರತ ನಿರ್ಧಾರವನ್ನ ಮತ್ತೊಮ್ಮೆ ಪುನರುಚ್ಚಾರ ಮಾಡ್ತಾರೆ. ಪುನರುಚ್ಚಾರ ಮಾಡಿದರು. ಅಂದ್ರೆ ಅಂದಿನಿಂದ ಇಂದಿಗೂ ಕೂಡ POKಯನ್ನ ಭಾರತದ ಹಿಡಿತಕ್ಕೆ ತೆಗೆದುಕೊಳ್ಳುವಂತ ಪ್ರಯತ್ನಗಳು ನಡೀತಾನೆ ಇವೆ. ಆ ಪಾಕಿಸ್ತಾನ POK ಪ್ರದೇಶವನ್ನು ಎರಡು ಭಾಗ ಮಾಡಿದೆ.
ಮ್ಯಾಪ್ ಅನ್ನು ನೋಡ್ಬೋದು. ಉತ್ತರದ ಭಾಗ ಏನಿದೆ ಗಿಲ್ಗಿಟ್ ಬಾಲ್ಟಿಸ್ತಾನ್ ಅಂತ ಹೇಳ್ತೀವಿ, ದಕ್ಷಿಣದ ಭಾಗ ಆಜಾದಿ Kashmir ಅಂತ ಕರೀತಾರೆ. ಉತ್ತರದ ಭಾಗ ಗಿಲ್ಗಿಟ್ ಬಾಲ್ಟಿಸ್ತಾನ್ ಆದ್ರೆ ದಕ್ಷಿಣದ ಭಾಗ ಆಜಾದಿ Kashmir. ಈ ದಕ್ಷಿಣದ ಭಾಗ ಏನಿದೆ ಆಜಾದಿ Kashmir ಪ್ರದೇಶ, ಅಲ್ಲಿ 2024ರಲ್ಲಿ ಮೇ ತಿಂಗಳೊಳಗೆ ಪಾಕಿಸ್ತಾನ ಸರ್ಕಾರದ ವಿರುದ್ಧ ಅಲ್ಲಿನ ಜನ ದಂಗೆ ಏಳ್ತಾರೆ. ಕಾರಣ ಪೆಟ್ರೋಲ್, ವಿದ್ಯುತ್ ಮತ್ತು ಆಹಾರ ಪದಾರ್ಥಗಳ ಬೆಲೆ ಹೆಚ್ಚಳ ಆಗಿದ್ದು ಹಾಗೂ ಪಾಕಿಸ್ತಾನ ಸರ್ಕಾರದ ದುರಾಡಳಿತ ವಿರುದ್ಧ ಆ ಆಜಾದಿ Kashmir ಪ್ರದೇಶದ ಜನ 2024 ಮೇನಲ್ಲಿ ಒಂದು ದೊಡ್ಡ ದಂಗೆಯನ್ನು ನಡೆಸ್ತಾರೆ. ಈ ಹೋರಾಟದಲ್ಲಿ ಪಾಕಿಸ್ತಾನದ ಬದಲು ಭಾರತ ಧ್ವಜಗಳು ಹಾರಾಡ್ತವೆ. ಅಲ್ಲಿನ ಹೋರಾಟಗಾರರು ಭಾರತ ಸರ್ಕಾರಕ್ಕೆ ಮನವಿ ಕೂಡ ಮಾಡ್ತಾರೆ, ನಮ್ಮ ಪ್ರದೇಶವನ್ನ ಭಾರತ ದೇಶಕ್ಕೆ ಸೇರಿಸ್ಕೊಳ್ರಿ ಅಂತ. ಆಜಾದಿ ಕಾಶ್ಮೀರಿ ಪ್ರದೇಶದ ಜನನೇ ಅಂದ್ರೆ ಪಿಒಕೆದ ಜನನೇ 2024 ಮೇನಲ್ಲಿ ಭಾರತ ಸರ್ಕಾರಕ್ಕೆ ಮನವಿ ಮಾಡ್ತಾರೆ, ಈ ಪಾಕ್ನ ಸಹವಾಸನೆ ಸಾಕು, ಈ ಒಂದು ನಮ್ಮ ಪ್ರದೇಶವನ್ನ ಭಾರತಕ್ಕೆ ಸೇರಿಸ್ಕೊಡ್ರಿ ಅಂತೇಳಿ ಅಲ್ಲಿ ಹೋರಾಟ ಮಾಡ್ತಾರೆ. ಹಾಗಾದ್ರೆ ಇಷ್ಟೆಲ್ಲ ಆಗಿರುವಂತ ಪಿಒಕೆ ಭಾರತಕ್ಕೆ ಯಾಕೆ ಅಷ್ಟು ಮಹತ್ವದ್ದು ಅಂತಂದಾಗ, ಈ ಪಿಒಕೆ ಈ ಪ್ರದೇಶ ಅತ್ಯಂತ ಕ್ರಿಟಿಕಲ್ ಜಿಯೋಗ್ರಫಿಕಲ್ ಪೊಸಿಷನ್ ಅಂತ ನಾವು ಹೇಳ್ಬೋದು. ಅತ್ಯಂತ ಕ್ರಿಟಿಕಲ್ ಜಿಯೋಗ್ರಫಿಕಲ್ ಪೊಸಿಷನ್ ಯಾಕೆ ಅಂತಂದಾಗ, ಇದು ದಕ್ಷಿಣ ಏಷ್ಯಾ ಮತ್ತು ಮಧ್ಯ ಏಷ್ಯಾಗಳ ನಡುವಿನ ಲ್ಯಾಂಡ್ ಬ್ರಿಡ್ಜ್ ಅಂತ, ಲ್ಯಾಂಡ್ ಬ್ರಿಡ್ಜ್ ತರ ಇದೆ ಇದು. ಲ್ಯಾಂಡ್ ಬ್ರಿಡ್ಜ್ ಅಂದ್ರೆ ಭೂ ಸೇತುವೆ ಅಂತ ಕರಿಬಹುದು. ಈ ದಕ್ಷಿಣ ಏಷ್ಯಾ ಮತ್ತು ಮಧ್ಯ ಏಷ್ಯಾಗಳ ನಡುವೆ, ಎರಡೂ ಪ್ರದೇಶಗಳ ನಡುವೆ ವ್ಯಾಪಾರಕ್ಕೆ ಬಹಳ ಅನುಕೂಲಕರವಾಗಿರ್ತಕ್ಕಂಥ ಪ್ರದೇಶ ಈ ಪಿಒಕೆ. ಇನ್ನು ಪಾಕಿಸ್ತಾನ ಭಯೋತ್ಪಾದನೆಯನ್ನ ಇದೇ ಪಿಒಕೆದ ಮೂಲಕ ಬೆಳೆಸ್ತಾ ಇದೆ, ಇದೇ ಪಿಒಕೆದ ಮೂಲಕ ಬೆಳೆಸ್ತಾ ಇದೆ. ಭಯೋತ್ಪಾದನೆಯನ್ನು ಹತ್ತಿಕ್ಕಲು ಭಾರತದ ಭದ್ರತೆಯ ದೃಷ್ಟಿಯಿಂದ ಈ ಪ್ರದೇಶ ಭಾರತದ ಹಿಡಿತದಲ್ಲಿರಬೇಕು. ಸಿಂಧು, ಜೀಲಂ, ಚಿನಾಬ್ ನದಿಗಳು ಹರಿಯುವುದು ಇದೇ ಪ್ರದೇಶದಲ್ಲಿ. ಚೀನಾ ಮತ್ತು ಪಾಕಿಸ್ತಾನ ಜಂಟಿಯಾಗಿ ಪ್ರದೇಶದಲ್ಲಿ ಎಕನಾಮಿಕ್ ಕಾರಿಡಾರ್ ನಿರ್ಮಿಸಲು ಹೊರಟಿದ್ದಾರೆ. ಇದು ಭಾರತದ ಭದ್ರತೆಗೆ ದೊಡ್ಡ ಸವಾಲು. ಆ ಕಾರಣಕ್ಕಾಗಿ ಪಿಒಕೆಯನ್ನ ಭಾರತ ತನ್ನ ವಶಕ್ಕೆ ತೆಗೆದುಕೊಂಡು ಬಿಟ್ರೆ ಈ ಸಮಸ್ಯೆನೆ, ಹಲವಾರು ಸಮಸ್ಯೆಗಳೇ ಪರಿಹಾರ ಆದಂತಾಗ್ತದೆ, ಹಲವಾರು ಸಮಸ್ಯೆಗಳೇ ಪರಿಹಾರ ಆದಂತಾಗ್ತದೆ. ಅದಕ್ಕೆ ಭಾರತಕ್ಕೆ ಬಹಳ ಮುಖ್ಯವಾದದ್ದು ಈ ಪಿಒಕೆ ಅನ್ನುವಂಥ ಪ್ರದೇಶ. ಆತ್ಮೀಯರೇ, ಭಾರತ ಸರ್ಕಾರ ಇದೇನ್ ಪಹಲ್ಗಾಮ್ನಲ್ಲಿ ಪ್ರವಾಸಿಗರ ಮೇಲೆ ಭಯೋತ್ಪಾದನೆ ದಾಳಿ ಕೈಗೊಂಡಿದ್ರಲ್ಲ, ಅವರ ವಿರುದ್ಧ ಭಾರತ ಸರ್ಕಾರ, ಭಾರತೀಯ ಸೇನೆ operation sindoor ಅಂತ ಒಂದು ಕಾರ್ಯಾಚರಣೆಯನ್ನು ಕೈಗೊಳ್ಳುತ್ತದೆ. ಪಿಒಕೆ ಮತ್ತು ಪಾಕಿಸ್ತಾನದಲ್ಲಿರುವ ಭಯೋತ್ಪಾದಕರ 9 ನೆಲೆಗಳನ್ನು ಧ್ವಂಸಗೊಳಿಸಿದೆ. 100ಕ್ಕೂ ಹೆಚ್ಚು ಜನ ಭಯೋತ್ಪಾದಕರ ಹತ್ಯೆ ಮಾಡಿದೆ. ಇಡೀ ದೇಶವೇ ರಾಜಕೀಯ, ಪಕ್ಷ, ಮತ, ಪಂಥ, ಜಾತಿ ಎಲ್ಲವನ್ನ ಮರೆತು ಭಾರತೀಯ ಸೇನೆಯ ಬೆನ್ನಿಗೆ ನಿಂತ್ಕೊಂಡಿದೆ. ಕಬ್ಬಿಣವು ಈಗ ಕಾಯ್ದಿದೆ, ಈಗ ಹೊಡೆದರೆ ಬೇಗ ಬಾಗುತ್ತದೆ, ಇಲ್ಲವೆಂದರೆ ಕಬ್ಬಿಣವನ್ನು ಕಾಯುವವರೆಗೆ ಹೊಡೆಯಬೇಕಾಗುತ್ತದೆ. ಇದೇ ಸುಸಂದರ್ಭ ಭಾರತದ ಭದ್ರತೆಗೆ ಧಕ್ಕೆಯಾಗಿರೋ ಭಯೋತ್ಪಾದನೆಯನ್ನು ಪಾಕಿಸ್ತಾನ ಪೋಷಿಸುತ್ತಿರುವ ಪಿಒಕೆ ಪ್ರದೇಶವನ್ನ ಭಾರತ ಸರ್ಕಾರ ತನ್ನ ವಶಕ್ಕೆ ಪಡೆಯುವಂತಾಗಲಿ, ಕೇಂದ್ರ ಸರ್ಕಾರ ದಿಟ್ಟ ನಿರ್ಧಾರವನ್ನ ಕೈಗೊಳ್ಳುವಂತಾಗಲಿ. ಯಾರು ರಾಜಕಾರಣವನ್ನ ಮಾಡ್ತಾ ಇಲ್ಲ, ಎಲ್ಲರೂ ಸಪೋರ್ಟ್ ನಿಂತ್ಕೊಂಡಿದ್ದಾರೆ. ಕೇಂದ್ರ ಸರ್ಕಾರ ಏನೇ ನಿರ್ಧಾರ ಕೈಗೊಂಡ್ರು ಪಾಕಿಸ್ತಾನದ ವಿರುದ್ಧ ಕ್ರಮ ಕೈಗೊಳ್ಳೋದಕ್ಕೆ ನಾವು ರೆಡಿ, ಅದಕ್ಕೆ ನಾವು ನಿಮ್ ಬೆಂಬಲಕ್ಕೆ ಇರ್ತೀವಿ ಅಂತೇಳಿ ಎಲ್ಲ ರಾಜಕೀಯ ಪಕ್ಷಗಳು ಎಲ್ಲರೂ ಬೆನ್ನಿಗೆ ನಿಂತುಕೊಂಡಿದ್ದಾರೆ. ಭಾರತ ಮುನ್ನುಗ್ಗೋದು ಮಾತ್ರ ಇವಾಗ ಬಾಕಿ ಇರುವಂತದ್ದು. ಆತ್ಮೀಯರೇ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಮೊದಲ ಬಾರಿಗೆ ನಮ್ಮ ಚಾನಲ್ ನೋಡಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ತಮ್ಮೆಲ್ಲರಿಗೂ ನಮಸ್ಕಾರ.